ನದಿ ಮಲಿನತೆಗೆ ಕುರಿತಂತೆ ಬಿಗ್ ಬ್ರೇಕಿಂಗ್ ನ್ಯೂಸ್ ಬರ್ತಿದೆ, ಬನ್ನಿ ನೋಡೋಣ. ತುಂಗಾ ನದಿ ಮಲೀನತೆಗೆ ಬಗ್ಗೆ ಸಿಎಂಗೆ ಮನವಿ ನೀಡಿದ ಬೆನ್ನಲ್ಲೇ ನಟ ಅನಿರುದ್ಧ್ ಇಂದು ನೇರವಾಗಿ ಡಿಸಿ ಕಚೇರಿಗೆ ಬಂದು ಅಧಿಕಾರಿಗಳ ಜೊತೆ ಸಭೆ ನಡೆಸಿದ್ರು. ಈ ವೇಳೆ ಪೊಲ್ಯೂಷನ್ ಬೋರ್ಡ್ ಅಧಿಕಾರಿ ಮಾತನಾಡಿ, ಮನೆಗಳ ಸಿವಿಎಚ್ ನೀರು ಪಾಲಿಕೆ ವ್ಯಾಪ್ತಿಯಲ್ಲಿ ತಡೆಯಬೇಕಿದೆ ಎಂದರು. ಪಾಲಿಕೆ ಆಯುಕ್ತರು ಮಾತನಾಡಿ, 35 ವಾರ್ಡ್ನಲ್ಲಿ 6 ವಾರ್ಡ್ ಸ್ಮಾರ್ಟ್ ಸಿಟಿ ವಾರ್ಡ್ ಬರುತ್ತೆ, ರಿವರ್ ಫ್ರಂಟ್ ನಿರ್ಮಿಸಲಾಗಿದೆ, ಇದು ಪಾಲಿಕೆಗೆ ಹ್ಯಾಂಡ್ ಓವರ್ ಆಗುವ ಹಂತದಲ್ಲಿದೆ ಎಂದರು. ನದಿಗೆ ನೇರವಾಗಿ ಸೇರದಿರುವಂತೆ ಮತ್ತೊಂದು ಸರ್ವೆ ನಡೆಸಲು ಡಿಸಿ ಸೂಚಿಸಿದ್ರು. ಪೊಲ್ಯೂಷನ್ ಬೋರ್ಡ್ನವರು ಎಲ್ಲೆಲ್ಲಿ ನದಿಗೆ ನೀರು ಸೇರಲಿದೆ ಅನ್ನೋದನ್ನ ಗುರುತಿಸಿ ಮತ್ತೆ ವರದಿ ನೀಡುವಂತೆ ಸೂಚಿಸಲಾಯಿತು. ನಟ ಅನಿರುದ್ಧ್ ಮಾತನಾಡಿ, ಈ ಎಲ್ಲಾ ಕೆಲಸಕ್ಕೆ ಡೆಡ್ಲೈನ್ ಹಾಕಿಕೊಳ್ಳೋಣ ಎಂದ್ರು. ಮುಂದಿನ ತಿಂಗಳು ಆಗಸ್ಟ್ 15ರ ನಂತರ ಸಭೆ ನಡೆಸೋಣ ಎಂದು ಡಿಸಿ ದಿನಾಂಕವನ್ನ ಫಿಕ್ಸ್ ಮಾಡಿದ್ರು.
shivamogga ಜಿಲ್ಲೆಯ ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ಇಂದು ತುಂಗಾ ನದಿ ಮಲಿನತೆಯ ಬಗ್ಗೆ ಒಂದು ಮೀಟಿಂಗ್ ನಡೆದಿದೆ. ತುಂಗಾ ನದಿ ಮಲಿನತೆ ಬಗ್ಗೆ ಸಿಎಂಗೆ ಮನವಿ ಮಾಡಿದಂತಹ ಬೆನ್ನಲ್ಲೇ ನಟ ಅನಿರುದ್ಧ್ ಇಂದು ನೇರವಾಗಿ ಡಿಸಿ ಕಚೇರಿಗೆ ಬಂದು ಅಧಿಕಾರಿಗಳ ಜೊತೆ ಸಭೆ ನಡೆಸಿದ್ರು. ಈ ವೇಳೆ ಪೊಲ್ಯೂಷನ್ ಬೋರ್ಡ್ ಅಧಿಕಾರಿ ಮಾತನಾಡಿ, ಮನೆಗಳ ಸಿವಿಏಜ್ ನೀರು ಪಾಲಿಕೆ ವ್ಯಾಪ್ತಿಯಲ್ಲಿ ತಡೆಯಬೇಕಿದೆ ಎಂದರು. ಪಾಲಿಕೆ ಆಯುಕ್ತರು ಮಾತನಾಡಿ, 35 ವಾರ್ಡ್ನಲ್ಲಿ 6 ವಾರ್ಡ್ ಸ್ಮಾರ್ಟ್ ಸಿಟಿ ವಾರ್ಡ್ ಬರುತ್ತೆ, ರಿವರ್ ಫ್ರಂಟ್ ನಿರ್ಮಿಸಲಾಗಿದೆ, ಇದು ಪಾಲಿಕೆಗೆ ಹ್ಯಾಂಡ್ ಓವರ್ ಆಗುವ ಹಂತದಲ್ಲಿದೆ ಎಂದರು. ನದಿಗೆ ನೇರವಾಗಿ ಸೇರದಿರುವಂತೆ ಮತ್ತೊಂದು ಸರ್ವೆ ನಡೆಸಲು ಡಿಸಿ ಸೂಚಿಸಿದ್ರು. ಪೊಲ್ಯೂಷನ್ ಬೋರ್ಡ್ನವರು ಎಲ್ಲೆಲ್ಲಿ ನದಿಗೆ ನೀರು ಸೇರಲಿದೆ ಅನ್ನೋದನ್ನ ಗುರುತಿಸಿ ಮತ್ತೆ ವರದಿ ಮಾಡುವಂತೆ ಸೂಚಿಸಿದ್ರು. ನಟ ಅನಿರುದ್ಧ್ ಮಾತನಾಡಿ, ಈ ಎಲ್ಲಾ ಕೆಲಸಕ್ಕೆ ಡೆಡ್ಲೈನ್ ಹಾಕಿಕೊಳ್ಳೋಣ ಎಂದ್ರು. ಮುಂದಿನ ತಿಂಗಳು ಆಗಸ್ಟ್ 15ರ ನಂತರ ಸಭೆ ನಡೆಸೋದಾಗಿ ಡಿಸಿ ದಿನಾಂಕವನ್ನ ಫಿಕ್ಸ್ ಮಾಡಿದ್ದಾರೆ.
ಅವರ ಒಂದು ಇವತ್ತು ಭೇಟಿಯ ಮುಖ್ಯ ಉದ್ದೇಶ ಅಂತಂದ್ರೆ, ನಮ್ಮ ತುಂಗಾ ನದಿ ಏನಿದೆ ಅದರ ನದಿ ಪಾತ್ರ ಸುತ್ತ ಆಯಿತು, ಆ ನದಿಯ ಒಂದು ಗುಣಮಟ್ಟವಾಯಿತು, ಅದನ್ನ ಉಳಿಸಬೇಕು, ಅಲ್ಲಿಯ ಒಂದು ಕನ್ಸರ್ವೇಷನ್ ಮಾಡಬೇಕು, ನದಿಯ ಒಂದು ಸುತ್ತಮುತ್ತಲ ಒಂದು ಬಯೋಡೈವರ್ಸಿಟಿಯನ್ನು ಉಳಿಸಬೇಕು ಅಂತ ಹೇಳಿ ಒಂದು ಉದ್ದೇಶ ಇಟ್ಕೊಂಡು ಅವತ್ತು ಇವತ್ತು ಬಂದಿದ್ದಾರೆ. ಅದೇ ಕಾರಣಕ್ಕಾಗಿ ನಮ್ಮ KNNL MD Rajesh Amin ಭಾವಿಯವರು ಸಹಿತ ಬೆಂಗಳೂರಿಂದ ಅವರು ಸಹಿತ ಈ ಮೀಟಿಂಗಿಗೆ ಅಟೆಂಡ್ ಆಗಿದ್ರು. ಎಲ್ಲ ನಮ್ಮ ಅಧಿಕಾರಿಗಳು, shivamogga ದ ಮಹಾನಗರ ಪಾಲಿಕೆ ಆಯಿತು, ಸ್ಮಾರ್ಟ್ ಸಿಟಿ ಆಯಿತು, ವಾಟರ್ ಬೋರ್ಡ್ ಆಯಿತು, ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್, ಈ ಥರ ಬೇರೆ ಬೇರೆ ಇಲಾಖೆ ಅಧಿಕಾರಿಗಳು, ZP ಜಿಲ್ಲಾ ಪಂಚಾಯತ್ ಆಯಿತು, ಎಲ್ಲರೂ ಇದರಲ್ಲಿ ಭಾಗವಹಿಸಿದ್ರು. ಸೊ ನಮ್ಮ ಒಂದು ಕಳಕಳಿ ಅಂತಂದ್ರೆ ಈ ಅನಿರುದ್ಧ್ ಸರ್ ನಮಗೆ ಇವತ್ತು ಒಂದು ನಮಗೆ ತಿಳಿಸಿರೋದು ಮುಖ್ಯವಾಗಿ ಅಂತ ಎಲ್ಲರೂ ನಾವು ಸೇರಿಕೊಂಡು ಬೇರೆ ಬೇರೆ ರೀತಿ ಹೇಗೆ ಅದನ್ನು ಟ್ಯಾಕಲ್ ಮಾಡ್ಬೋದು, ಅವ್ರವ್ರ ಕೆಪಾಸಿಟಿಯಲ್ಲಿ ಯಾವ ರೀತಿ ಅದನ್ನು ಸಾಲ್ವ್ ಮಾಡ್ಬೋದು ಅದ್ರ ಬಗ್ಗೆ ನಾವು ಚರ್ಚೆ ಮಾಡಿದ್ವಿ. ಸೊ ಕಾರ್ಪೊರೇಷನಿಂದ UGD ನೀರೇನು ಮಿಕ್ಸ್ ಆಗುತ್ತೆ ಅದನ್ನು ಅವಾಯ್ಡ್ ಮಾಡಲಿಕ್ಕೆ ಏನು ಮಾಡಬೇಕು ಅದ್ರ ಬಗ್ಗೆ ಒಂದು ಪ್ಲ್ಯಾನ್ ಮಾಡಿಕೊಂಡು ಆ್ಯಕ್ಷನ್ ತೊಗೊಳ್ತೀವಿ ಅಂತೇಳಿ ಅವರು ಅಶ್ಯೂರೆನ್ಸ್ ಕೊಟ್ಟರು. ಸ್ಮಾರ್ಟ್ ಸಿಟಿಯವರು ಸಹಿತ ಅದರಲ್ಲಿ ಅಶ್ಯೂರೆನ್ಸ್ ಕೊಟ್ಟರು. ವಾಟರ್ ಬೋರ್ಡ್ ಅವರು ಮೇಜರ್ ಎಲ್ಲೆಲ್ಲಿ ಗ್ರೇ ವಾಟರ್ ಜಾಯ್ನ್ ಆಗ್ತಾಯಿದೆ ನಮ್ಮ ರಿವರಿಗೆ ಅದನ್ನು ಟ್ಯಾಕಲ್ ಮಾಡಿ ಅದನ್ನು STPಗೆ ಡೈವರ್ಟ್ ಮಾಡಿ ವೆಟ್ವೆಲ್ ಮೂಲಕ ಅದನ್ನ ಟ್ರೀಟ್ ಮಾಡಿ ಆಮೇಲೆ ಅದನ್ನ ಬಿಡಲಿಕ್ಕೆ ಯಾವ ಥರ ಮಾಡ್ಕೋತೀವಿ ವ್ಯವಸ್ಥೆ ಅದ್ರ ಬಗ್ಗೆ ಮಾಹಿತಿ ನೀಡಿದ್ರು. ಅದೇ ರೀತಿ ಜಿಲ್ಲಾ ಪಂಚಾಯತ್ ಮಟ್ಟದಲ್ಲೂ ಸಹಿತ ಬೇರೆ ಪಂಚಾಯತಿ ಮಟ್ಟದಲ್ಲಿ ನಾವು ಒಂದು ಕಮಿಟಿಗಳನ್ನು ಮಾಡಿಕೊಂಡು PDOಗಳನ್ನು ಇನ್ವಾಲ್ವ್ ಮಾಡಿಕೊಂಡು ಅಲ್ಲಿ ನೀರು ಅದು ಕಲುಷಿತ ನೀರು ಸೇರದೇ ಇದ್ದ ಹಾಗೆ ಹೇಗೆ ಪ್ರಯತ್ನ ಮಾಡಬೇಕನ್ನೋದ್ರ ಬಗ್ಗೆ ಅವರು ಸಹಿತ ಕಮಿಟ್ಮೆಂಟ್ ಕೊಟ್ಟರು. ಈ ಥರ ಬೇರೆ ಬೇರೆ ಇಲಾಖೆಯವರು ನಾವು ಕಮಿಟ್ಮೆಂಟನ್ನು ತೋರಿಸಿದ್ದಾರೆ. ಇನ್ನೂ ಇದಕ್ಕಿಂತ ಜಾಸ್ತಿ ಇದ್ರ ಬಗ್ಗೆ ಮಾಹಿತಿಯನ್ನು ಅನಿರುದ್ಧ್ ಜಾತ್ಕರ್ ಅವರೇ ತಿಳಿಸ್ತಾರೆ. ಇದಕ್ಕೆ ಎಲ್ಲರೂ ಒಂದು ಜೊತೆಗೆ ಆ್ಯಸ್ ಅ ಟೀಮ್ ವರ್ಕ್ ಮಾಡಿದ್ರೆ ಇದನ್ನು ಮಾಡ್ಲಿಕ್ಕೆ ಆಗುತ್ತೆ. ನೆಕ್ಸ್ಟ್ ಒಂದು 3 ಮಂತ್ಸಲ್ಲಿ ಒಂದು ಒಳ್ಳೆ ರೀತಿ ಡೆವಲಪ್ಮೆಂಟನ್ನು ನಾವು ತೋರಿಸೋಣ, ಪ್ರಗತಿಯನ್ನು ತೋರಿಸೋಣ ಅಂತ ಹೇಳಿ ನಾವೆಲ್ಲ ಒಂದು ಕಮಿಟ್ಮೆಂಟ್ ಇವತ್ತು ಹಾಕೊಂಡಿದ್ದೀವಿ.
ಎಲ್ರದ್ದು ಒಂದೇ ಆಸೆ, ಕನಸು ಏನು ಅಂತಂದರೆ ನಮ್ಮ ಪವಿತ್ರವಾದ ನದಿ, ನಮ್ಮ ತುಂಗಾ ನದಿ ಏನಿದೆ ಅದು ಆಕೆ ಸ್ವಚ್ಛವಾಗಬೇಕು. ಆಕೆ ಋಣ ನಮ್ಮ ಎಲ್ಲರ ಮೇಲೂ ಇದೆ. ಹಾಗಾಗಿ ಅದನ್ನು ನಾವು ನಮ್ಮ ಅಳಿಲು ಸೇವೆ ಮುಖಾಂತರ ಅದನ್ನು ಕಿಂಚಿತ್ ಪ್ರಮಾಣದಲ್ಲಿ ಅದನ್ನು ತೀರಿಸೋ ಪ್ರಯತ್ನ ನಾವೆಲ್ಲರೂ ಸೇರಿ ನಾವು ಮಾಡಬೇಕು. ಆ ನಿಟ್ಟಲ್ಲಿ ಸಾಕಷ್ಟು ಸಲಹೆ ಸೂಚನೆಗಳನ್ನು ನಾನು ಚರ್ಚೆ ಮಾಡಿದ್ದೀನಿ ಇವತ್ತು. ಅದರ ಜೊತೆಗೆ ತುಂಗಾ ಆರತಿ ಕೂಡ ನವೆಂಬರ್ ತಿಂಗಳಲ್ಲಿ, ನವೆಂಬರ್ 1ನೇ ತಾರೀಕು ಅಂತ ನಾವು ಅಂದ್ಕೊಂಡಿದ್ದೀವಿ. ಅದು ಮಾನ್ಯ ಮುಖ್ಯಮಂತ್ರಿಗಳನ್ನು ನಾವು ಕೇಳಬೇಕು. ಅದು ಆದರೆ 1ನೇ ತಾರೀಕು ಅವರ ಮುಖೇನ, ಅವರ ಮುಖಾಂತರ ಇಲ್ಲಿ ನಮ್ಮ ತುಂಗಾ ಆರತಿ ಪ್ರಾರಂಭ ಮಾಡುವ ಒಂದು ಯೋಜನೆ ಅಂದ್ಕೊಂಡಿದ್ದೀನಿ. ಪ್ರತಿ ಸಂಜೆ ಅಂತಂದರೆ ಪ್ರತಿದಿನ ಸಂಜೆ ತುಂಗಾ ಆರತಿ ಆದರೆ ತುಂಗಾ ನದಿಯ ಬಗ್ಗೆ ನಮಗೆಲ್ರಿಗೂ ಒಂದು ಪೂಜಾ ಭಾವ ಹುಟ್ಕೊಳ್ಳುತ್ತೆ ಒಂದು. ಅದರ ಜೊತೆಗೆ ಪ್ರವಾಸಿಗರಿಗೂ ಅದು ಸೆಳೆಯುತ್ತೆ, ಸಾಕಷ್ಟು ಉದ್ಯಮ ಸೃಷ್ಟಿಯಾಗುತ್ತೆ. ಇಲ್ಲಿ ಬೋಟಿಂಗ್, ರ್ಯಾಫ್ಟಿಂಗ್ ಕೂಡ ಮಾಡಬಹುದು ಅಂತಲೂ ನಾನು ಕೇಳ್ಕೊಂಡಿದ್ದೀನಿ. ಸ್ವಚ್ಛತೆಗೋಸ್ಕರ ಏನೆಲ್ಲ ಆಗಬೇಕು ಅದರ ಒಂದು ದೊಡ್ಡ ಒಂದು ಪಟ್ಟಿನೇ ನಾವಿವತ್ತು ಚರ್ಚೆ ಮಾಡಿದ್ದೀವಿ. ಆದಷ್ಟು ಬೇಗ ನಮ್ಮ ನದಿ ಸ್ವಚ್ಛ ಆಗತ್ತೆ ಅನ್ನೋ ಒಂದು ಭರವಸೆ, ನಂಬಿಕೆ ಇವತ್ತು ನನಗೆ ನಮ್ಮ ಅಧಿಕಾರಿಗಳು, ಪ್ರತಿನಿಧಿಗಳು, ನಮ್ಮ DC ಸಾಹೇಬರು, ನಮ್ಮ ಕರ್ನಾಟಕ ನೀರಾವರಿ ನಿಗಮದ MD Rajesh Aminbhavi sir ಅವರು ಇವತ್ತು ನಮಗೆ ಕೊಟ್ಟಿದ್ದಾರೆ. ನಾವು ಮುಂದಿನ ಪೀಳಿಗೆಗೆ ನಾವೆಲ್ಲರೂ ಸೇರಿ ಮಾದರಿ ಆಗೋಣ ಅಂತ ನಾನು ತಮ್ಮಲ್ಲಿ ಕಳಕಳಿಯಿಂದ ಕೈ ಮುಗಿದು ಕೇಳ್ಕೋತೀನಿ. ಧನ್ಯವಾದಗಳು. ನಾನೊಂದು ಸ್ವಚ್ಛತಾ ಅಭಿಯಾನ ನಡೆಸ್ತೀನಿ. ಸುಮಾರು ಒಂದು 3.5 ವರ್ಷಗಳಿಂದ ನಡೆಸ್ತಾ ಇದ್ದೀನಿ, ಸ್ವಚ್ಛತೆಗಾಗಿ ನಾನು ಸಹಭಾಗಿ ಅಂತ.
ಅದನ್ನು ಅವರು ಅವರ ಸ್ನೇಹಿತರು ಅದನ್ನು ನೋಡಿ, ನಮ್ಮ shivamogga ಬಗ್ಗೆ ಏನು ಮಾಡಲ್ವಾ ಸರ್, ಈ ಥರದ್ದು ಏನಾದರೂ ಸಮಸ್ಯೆ, ಕಸದ ಸಮಸ್ಯೆ ಎತ್ತಿ ಹಿಡಿಯಲ್ವಾ ಸರ್ ಅಂತ ಕೇಳಿದ್ರು. ಇಲ್ಲ, ನಮ್ಮ ಹುಡುಗನಿಗೆ ಹೇಳಿದ್ದೀನಿ, ನಾನು ಬರ್ತಾನೆ ಹೇಳಿದೆ, ನಾನು ಒಂದು ವಿಡಿಯೋ ಮಾಡೋಣ ಅಂತ. ಆದರೆ ಇಲ್ಲಿ ಪತ್ರಿಕಾಗೋಷ್ಠಿಗೆ ನಂಗೆ ತಡ ಆಗ್ಬಾರ್ದು ಅನ್ನೋದಕ್ಕೋಸ್ಕರ ನಾನು ಈಗ ಮಾಡಿಲ್ಲ, ಹೋಗ್ತಾ ನಾನು ಮಾಡ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ರು. ಆಗ ಅವರು shivamogga ನಮ್ಮ ತುಂಗಾ ನದಿ ಬಗ್ಗೆ ಹೇಳಿದ್ರು, ಇಲ್ಲಿ ಸಮಸ್ಯೆ ಬಗ್ಗೆ ಹೇಳಿದ್ರು. ಆಗ ನಾನು ಅಲ್ಲಿ ಹೋಗಿ ಅವ್ರ ಜೊತೆಯಲ್ಲೇ ಹೋಗಿ ಅದನ್ನು ನೋಡಿದೆ, ಜಾಗ ನೋಡಿದೆ. ಅಲ್ಲಿ ಸಾಕಷ್ಟು ಕಳೆ ಬೆಳೆದಿತ್ತಲ್ಲಿ, ಅಸ್ವಚ್ಛವಾಗಿತ್ತು, ಜೊತೆಗೆ ಕೊಳಚೆ ನೀರು ಹೋಗ್ತಾ ಇತ್ತು, ಸೇರ್ತಾ ಇತ್ತು ತುಂಗಾ ನದಿಯಲ್ಲಿ. ಅದು ನೋಡಿ ತುಂಬಾನೇ ಬೇಜಾರಾಯಿತು. ವಿಡಿಯೋ ಮಾಡಿ ನಾನು ವಿಡಿಯೋ ಮಾಡಿ ನಾನು ಮಾನ್ಯ ಮುಖ್ಯಮಂತ್ರಿಗಳನ್ನು ಭೇಟಿ ಮಾಡಿದೆ. ಅವರನ್ನ ಕೇಳಿಕೊಂಡಾಗ, ಅದನ್ನು ವಿಡಿಯೋ ತೋರಿಸಿದಾಗ ತಕ್ಷಣ ಅವರು ಕರ್ನಾಟಕ ನೀರಾವರಿ ನಿಗಮ MD Rajesh Anbhavi sir ಇದ್ದಾರೆ, ಅವ್ರಿಗೆ ಅವರು ಹೇಳಿದ್ರು ಅದನ್ನು ಸ್ವಚ್ಛಗೊಳಿಸಿ ಆದಷ್ಟು ಬೇಗ ಅಂತ. ಸೊ ಅವ್ರ ಜೊತೆಯಲ್ಲೂ ಮಾತಾಡಿ ನಂತರ ನಮ್ಮ DC ಸಾಹೇಬ್ರ ಹತ್ರ ಮಾತಾಡಿದೆ ನಾನು. ಅವರು ತುಂಬ ಅಂದರೆ ತಕ್ಷಣ ಅವರು ಕೂಡ ತುಂಬ ಸಕಾರಾತ್ಮಕವಾಗಿ ಸ್ಪಂದಿಸಿದ್ರು. ಅದು ತುಂಬ ಧನ್ಯವಾದಗಳು ಸರ್, ಬಹಳ ಸಂತೋಷ. ಏನಾಗುತ್ತೆ, ಎಷ್ಟೋ ಸಲ ಈ ಸರ್ಕಾರಿ ಮಷಿನರಿ ಬಗ್ಗೆ ನಾವು, ಯಂತ್ರಣಗಳ ಬಗ್ಗೆ ನಾವು ಕೇಳಿದಾಗ ಅಥವಾ ನೋಡಿದಾಗ ಎಲ್ಲೋ ಒಂದು ಕಡೆ ಬೇಸರ ಉಂಟಾಗತ್ತೆ, ಇದಾಗೋದೇ ಇಲ್ಲ, ಇದೆಲ್ಲ ಎಲ್ಲಾಗತ್ತೆ, ಎಷ್ಟೋ ವರ್ಷಗಳಿಂದ ಸಮಸ್ಯೆ ಇದೆ ಅನ್ನೋ ಒಂದು ಕಲ್ಪನೆ ಇರುತ್ತೆ ನಮಗೆ. ಆದರೆ ಈ ಥರದ ಅಧಿಕಾರಿಗಳು, ಮಾನ್ಯ ಮುಖ್ಯಮಂತ್ರಿಗಳು ಅಥವಾ ನಮ್ಮ ಜನಪ್ರತಿನಿಧಿಗಳು, ಇವತ್ತು JDS president ಅವರು ಬಂದಿದ್ದಾರೆ, ಕಾಂತರಾಜ್ ಸರ್ ಬಂದಿದ್ದಾರೆ. ಈ ಥರ ನಾಯಕರು, ಮುಖಂಡರು, ಅಧಿಕಾರಿಗಳು ಎಲ್ಲ ಕೈ ಜೋಡಿಸಿದಾಗ ಏನೋ ಒಳ್ಳೆ ಕೆಲಸ ಆಗತ್ತೆ. ನಾವು ಒಂದು ಅಳಿಲು ಸೇವೆ, ನಾವು ಇದನ್ನ ಎಲ್ಲರೂ ಸೇರಿ ಇದನ್ನ ನಾವು ಮಾಡೋಣ. ಆ ತುಂಗಾ ನದಿ, ಆ ತಾಯಿಯ ಋಣ ನಮ್ಮ ಮೇಲಿದೆ. ಹಾಗಾಗಿ ಈ ಒಂದು ಅಳಿಲು ಸೇವೆ ಮುಖಾಂತರ ಅದನ್ನ ತೀರಿಸೋ ಪ್ರಯತ್ನ, ಒಂದು ಚಿಕ್ಕ ಮಟ್ಟದಲ್ಲಿ ಆದರೂ ಅದನ್ನ ತೀರಿಸೋ ಪ್ರಯತ್ನ ನಾವು ಮಾಡೋಣ ಅಂತ ನಾನು ತಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊತೀನಿ. ಒಂದಿಷ್ಟು ಸಲಹೆಗಳನ್ನ ನಾನು ನಮ್ಮ ಸ್ನೇಹಿತರ ಜೊತೆ ಎಲ್ಲ ಸೇರಿಕೊಂಡು ಇದರ ಬಗ್ಗೆ ತಿಳ್ಕೊಂಡಿರೋರು ಅವ್ರ ಜೊತೆಗೆ ಮಾತಾಡಿ ಚರ್ಚೆ ಮಾಡಿ ಒಂದಿಷ್ಟು ಸಲಹೆಗಳನ್ನ ನಾನು ಕೊಟ್ಟಿದ್ದೀನಿ, ಸಾರ್ ಕೊಟ್ಟಿದ್ದೀನಿ. ಒಂದು, ತಕ್ಷಣ ಅದು ಕೊಳಚೆ ನೀರು ಏನು ಹೊರಗಡೆ ಸೇರ್ತಾ ಇದೆ ಅದನ್ನ ತಡೆಗಟ್ಟೋದು. ನಂತರ ಅದು ಫ್ಯಾಕ್ಟ್ರಿಯಿಂದ ಏನು ಹೋಗ್ತಾ ಇದೆ ಅದನ್ನ ಅಲ್ಲಿ ಟ್ರೀಟ್ ಮಾಡೋದು. ಅದು ಮಾಡದೇ ಇದ್ದ ಪಕ್ಷದಲ್ಲಿ ದಂಡ ವಿಧಿಸೋದು. ನಂತರ ಇಲ್ಲೇ ಬಟ್ಟೆಗಳನ್ನ ಒಗಿತಾರೆ ಅಥವಾ ಈ ಇದನ್ನ ಓದ್ಬಿಡ್ಲ ನಾನು, ಇದನ್ನೇ ಓದ್ಬಿಡ್ಲ.
ಫ್ಯಾಕ್ಟರಿಗಳ ತ್ಯಾಜ್ಯ ನಗರಗಳ ಕೊಳಚೆ ನೀರಿನ ಜೊತೆಗೆ ನೇರವಾಗಿ ನದಿಗೆ ಹರಿಯುವುದು ತಡೆಯುವುದು. ಎಲ್ಲ ಇದನ್ನು ಆಮೇಲೆ ಪ್ರತಿ ಕೊಡ್ತೀನಿ ನಾನು ಎಲ್ರಿಗೂ ಕಾಪಿ ಮಾಡಿ. ಇದ್ರ ಬಗ್ಗೆ ಏನಾದರೂ ತಾವು, ನಾನು ಸುಮ್ಮನೆ ಇದನ್ನು ಹೇಳ್ತಾ ಇದ್ದೀನಿ, ಇನ್ನಷ್ಟು ಏನಾದರೂ ತಾವು ಏನಾದರೂ ಸೂಚಿಸೋ ಥರ ಇದ್ದರೆ ದಯವಿಟ್ಟು ಸೂಚಿಸಿ ಸರ್. ಎಲ್ಲ ಕಾರ್ಖಾನೆಗಳ ತ್ಯಾಜ್ಯ ನೀರಿನ ಸಂಸ್ಕರಣಾ ಘಟಕಗಳ ನಿರ್ಮಾಣ ಅಥವಾ ಪುನಶ್ಚೇತನ ಅಥವಾ ರಿಪೇರಿ, ನಿರ್ವಹಣೆ ಮತ್ತು ಮೇಲ್ವಿಚಾರಣೆಯನ್ನು ಕಡ್ಡಾಯಗೊಳಿಸುವುದು ಹಾಗೂ ಇವುಗಳನ್ನು ಜಾರಿಗೆ ತರುವುದರಲ್ಲಿ ಯಾವುದೇ ಉಲ್ಲಂಘನೆ ಅಥವಾ ವೈಫಲ್ಯ ಕಂಡುಬಂದಲ್ಲಿ ಭಾರೀ ಪ್ರಮಾಣದ ದಂಡ ವಿಧಿಸಲು ಸಾಧ್ಯವಾಗುವಂತೆ ನಿಬಂಧನೆಗಳನ್ನು ರಚಿಸುವುದು. ಹೊಲಗದ್ದೆಗಳಲ್ಲಿ, ಅದರಲ್ಲೂ ತುಂಗಾ ನದಿ ದಂಡೆಯ ಸಮೀಪದಲ್ಲಿರುವ ಜಾಗೆಗಳಲ್ಲಿ ಅಧಿಕ ಪ್ರಮಾಣದ ರಸಗೊಬ್ಬರ ಮತ್ತು ಕೀಟನಾಶಕಗಳ ಬಳಕೆಯನ್ನು ತಪ್ಪಿಸುವುದು. ಅಂತೆಯೇ ನದಿ ನೀರಿನಲ್ಲಿ ಕೃತಕ ಅಥವಾ ಜೈವಿಕ ರೀತಿಯಲ್ಲಿ ವಿಘಟನೆಗೊಳ್ಳದ ಮಾರ್ಜಕಗಳನ್ನು ಅಂದರೆ ಡಿಟರ್ಜೆಂಟ್ಸ್, ಬಟ್ಟೆ, ವಾಹನ, ಜಾನುವಾರುಗಳನ್ನು ತೊಳೆಯುವುದಕ್ಕಾಗಿ ಬಳಸುವುದನ್ನು ತಡೆಯುವುದು. ಹೂವು ಮತ್ತಿತರೆ ವಸ್ತುಗಳನ್ನು ನದಿಗೆ ಎಸೆಯುವುದನ್ನು ತಡೆಯುವುದು. ತುಂಗಾ ನದಿಯ ತಟದಲ್ಲಿರುವ ಪಟ್ಟಣಗಳು ಮತ್ತು ಹಳ್ಳಿಗಳಲ್ಲಿ ನಾಗರಿಕ ಸಮಿತಿಗಳನ್ನು ರಚಿಸುವುದರ ಮೂಲಕ ಒಡೆತನ ನೀಡಿ ಅವುಗಳ ಮುಖಾಂತರ ಯೋಜನೆಯ ಪ್ರಗತಿಯ ಮೇಲ್ವಿಚಾರಣೆ ಮಾಡುವುದು. ಹರಿದ್ವಾರ ಮತ್ತು ವಾರಣಾಸಿಗಳಲ್ಲಿ ನಡೆಯುವ ಗಂಗಾ ಆರತಿಯಂತೆ ತುಂಗಾ ಆರತಿ, ಬೋಟಿಂಗ್, ರಾಫ್ಟಿಂಗ್ ಮತ್ತಿತರ ಕಾರ್ಯಕ್ರಮಗಳನ್ನು ಆಯೋಜಿಸಿ ಈ ಮೂಲಕ ಪ್ರವಾಸಿಗರನ್ನು ಸೆಳೆಯುವುದು. ಅಗತ್ಯ.